ಇದು ಲಕ್ಷ್ಮಿ ಮಹಾಲಕ್ಷ್ಮಿಯಾಗಿ ನಿಂತಿರುವ ಸ್ಥಳ ಇದು. ಯಾರೇ ಭಕ್ತರು ಬಂದರೂ ಇಲ್ಲಿ ಯಾರು ತಾಯಿಯನ್ನ ನಂಬ್ಕೊಂಡು ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೋ ಅವ್ರ ಮನೆಯೊಳಗೆ ಏನು ದರಿದ್ರ ಲಕ್ಷ್ಮಿ ಇರುತ್ತೆ, ಆ ದರಿದ್ರ ಲಕ್ಷ್ಮಿ ಹೋಗಿ ಮಹಾಲಕ್ಷ್ಮಿಯಾಗಿ ಅವ್ರ ಮನೆಯೊಳಗೆ ನೆಲೆ ನಿಲ್ತಾರೆ.
शङ्खचक्रगदाहस्ते महालक्ष्मी नमोऽस्तु ते।
ಲಕ್ಷ್ಮಿ ಅಂದರೆ ಹಣಕಾಸು ಕೊಡುವಂಥ ಶಕ್ತಿ ದೇವತೆ.
ಓಕೆ.
ಈ ಕ್ಷೇತ್ರದೊಳಗೆ ಇಲ್ಲಿ ಲಕ್ಷ್ಮಿ ಹೋಗಿ ಮಹಾಲಕ್ಷ್ಮಿಯಾಗಿ ಕೂತಿದ್ದಾರೆ.
ಹ್ಞೂ
ಆದರೆ ಅಮ್ಮನವ್ರ ಮೂಲ ಸ್ಥಳದೊಳಗೆ ಲಕ್ಷ್ಮಿ ವಿಗ್ರಹ ಇರೋದು ಕೊಡದ ಆಕಾರದಲ್ಲಿ.
ಹ್ಞೂ
ಹಾಗಾಗಿ ಕೊಡ ಇಟ್ಟು ಲಕ್ಷ್ಮಿ ಕಾಯಿ ಇಟ್ಟು ಪೂಜೆ ಮಾಡೋದ್ರಿಂದ ಅವ್ರಿಗೆ ಬಂದಂಥ ಯಾವುದೇ ಭಕ್ತರು ಇದ್ದರೂ ಕೂಡ ಅವರಿಗೆ ಹಣಕಾಸಿಂದು ವ್ಯವಹಾರದ್ದು, ಆಮೇಲೆ ಮನೆಯೊಳಗೆ ಏನೇ ಆರ್ಥಿಕ ಸಮಸ್ಯೆಗಳಿದ್ದರೂ ಕೂಡ ಅದು ಪರಿಹಾರ ಆಗುತ್ತೆ.
ಹ್ಞೂ ಹ್ಞೂ
ಹಣಕಾಸಿನ ಸಮಸ್ಯೆ, ಮನೆ ಒಳಗೆ ಏನೇ ಒಂದು ಸಮಸ್ಯೆ ಇದ್ದರೂ ಈ ಕಾಯನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಅವರ ಸಮಸ್ಯೆ ಪರಿಹಾರ ಆಗ್ತೈತಿ.
ಹ್ಞೂ ಓಕೆ.
ಆದರೆ ಬರೀ ಕಾಯಿ ಇಟ್ಟು ಪೂಜೆ ಮಾಡೋದಷ್ಟೇ ಅಲ್ಲ, ಇವಾಗ ಅವ್ರು ದುಡಿಮೆನೂ ಕೂಡ ಮಾಡ್ತಿರ್ತಾರೆ.
ಹ್ಞೂ
ಅಂದರೆ ಏನೋ ಒಂದು ಅಂಗಡಿ ವ್ಯವಹಾರ ಆಗಲಿ, ಅವ್ರು ಏನೋ ಒಂದು ಸ್ವಂತ ದುಡಿಮೆಯನ್ನು ಮಾಡ್ಕೊಂಡಿರ್ತಾರೆ, ದುಡಿತಾ ಇರ್ತಾರೆ.
ಹ್ಞೂ ಹ್ಞೂ
ಆದರೆ ಅವ್ರ ಮನೆಯೊಳಗೆ ಹಣಕಾಸು ನಿಲ್ತಿರಲ್ಲ.
ಹ್ಞೂ
ಅಂಥವ್ರಿಗೆ ಈ ಕಾಯನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಅವ್ರ ಸಮಸ್ಯೆ ಪರಿಹಾರ ಆಗ್ತೈತಿ. ಬರೀ ಲಕ್ಷ್ಮೀದೇವಿ ಪೂಜೆ ಮಾಡೋದ್ರಿಂದ ಪರಿಹಾರ ಅಲ್ಲ, ಆದರೆ ಈ ಕಾಯನ್ನು ಇಟ್ಟು ಏನು ಭಕ್ತಿಯಿಂದ ಪೂಜೆ ಮಾಡ್ತಾರಲ್ಲ, ಅವಾಗ ಅವ್ರದ್ದು ಏನೋ ಒಂದು ಇವಾಗ ದುಷ್ಟ ಜನಗಳ ಕಾಡಾಟ ಇರ್ತೈತಿ, ಏನೋ ಒಂದು ಪೀಡೆ ಪಿಶಾಚಿಗಳ ಸಮಸ್ಯೆ ಇರಲಿ, ಏನೋ ಒಂದು ದೃಷ್ಟಿಯ ಸಮಸ್ಯೆ ಇದ್ದರೂ ಕೂಡ ಈ ಕಾಯಿ ಇಟ್ಟು ಪೂಜೆ ಮಾಡೋದ್ರಿಂದ ಮನೆ ಒಳಗೆ ಮತ್ತು ಅಂಗಡಿ ಒಳಗೆ ಎಲ್ಲೇ ಇಟ್ಟು ಈ ತಾಯಿನ ಪೂಜೆ ಮಾಡೋದ್ರಿಂದ ಅವ್ರಿಗೆ ಸಮಸ್ಯೆ ಪರಿಹಾರ ಆಗುತ್ತೆ.
ಹ್ಞೂ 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 ಹ್ಞೂ. ಇಷ್ಟೊಂದು ತೆಂಗಿನಕಾಯಿ ಕಟ್ಟಿದ್ದಾರೆ, ಇದು ಏನಕ್ಕೆ ಕಟ್ತಾರೆ? ಬಂದ ಭಕ್ತಾದಿಗಳಲ್ಲಿ ಏನಾದರೂ ಹರಕೆ ಕಟ್ಕೊಂಡಿರ್ತಾರ ಏನು? ಅದು ಸ್ವಲ್ಪ ಮಾಹಿತಿ ಕೊಡಿ ಸ್ವಾಮಿಗಳೇ.
ಇದು ಲಕ್ಷ್ಮಿ ಹೋಗಿ ಅಲ್ಲಿ ಮಹಾಲಕ್ಷ್ಮಿಯಾಗಿ ದೇವಸ್ಥಾನ ಆಗಿರೋದ್ರಿಂದ ಅಲ್ಲಿ ಜಾಗದ ವ್ಯವಸ್ಥೆ ಭಾಳ ಕಡಿಮೆ ಇರೋಂಥದ್ದು.
ಹಾಂ ಹಾಂ
ಹಾಗಾಗಿ ಇಲ್ಲಿ ಮೂಲ ಸ್ಥಳಕ್ಕೆ ಬಂದು ಭಕ್ತರೆಲ್ಲ ಇಲ್ಲಿ ಅವರು ಏನೇ ಸಮಸ್ಯೆ ಇದ್ದರು ಅಂದರೆ ಗುಪ್ತವಾಗಿರುತ್ತೆ ಸಮಸ್ಯೆಗಳು.
ಹಾಂ ಹ್ಞೂ
ಇವತ್ತಲ್ಲಿ ಜನಗಳ ಎದುರಿಗೆ ಪ್ರಶ್ನೆ ಕೇಳೋದಕ್ಕೆ ಮುಜುಗರ ಆಗ್ತಿರುತ್ತೆ, ಆನಂತರ ಕೋರ್ಟು ಕಚೇರಿ ಬಿದ್ದಿರುತ್ತೆ ಸಮಸ್ಯೆ.
ಹಾಂ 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 ಹಾಂ
ಅಂದರೆ ಜಮೀನಿಂದಾಗಲಿ, ಆಸ್ತಿದಾಗಲಿ, ಮನೆ ವಿಚಾರಗಳಾಗಲಿ ಅವೆಲ್ಲ ಕೋರ್ಟಿಗೆಲ್ಲ ಬಿದ್ದಿರುತ್ತೆ.
ಹಾಂ ಹಾಂ ಓಕೆ ಓಕೆ.
ಅವಕ್ಕೆಲ್ಲ ಬಂದು ಇಲ್ಲಿ ಹರಕೆ ಕಟ್ಟಿ ಹೋದರೆ ಸಾಕು, ಒಂದು 2-3 ವಾರ ಕಟ್ಟಿದ್ರೆ ಸಾಕು, ಇಲ್ಲ 9 ವಾರ ಕಟ್ಟಿದ್ರಂತೂ ಇನ್ನೂ ಭಾಳ ಸಕ್ಸಸ್ ಆಗುತ್ತೆ.
ಹ್ಞೂ ಹಾಂ
ಒಂದು 5 ವಾರನಾದರೂ ಮಿನಿಮಮ್ ಕಟ್ಟಿದರೆ ಸಾಕು, ಇಲ್ಲಿ 100% ಸಕ್ಸಸ್ ಆಗುತ್ತೆ.
ಹ್ಞೂ
ಇಲ್ಲಿ ಈ ಸ್ಥಳದ್ದು ಮಣ್ಣು ತಗೊಂಡು ಪ್ರಸಾದ ಅಂತೇಳಿ ಪೂಜೆ ಕೊಡ್ತೀವಿ ನಾವು ಅವರಿಗೆಲ್ಲ.
ಹಾಂ ಹಾಂ
ದೇವಸ್ಥಾನಕ್ಕೆ ಯಾರು ಭಕ್ತರು ಬಂದಿರ್ತಾರೋ, ಮಣ್ಣಿನ ಸಮಸ್ಯೆ ಏನಿರುತ್ತೋ ಅವರಿಗೆಲ್ಲರಿಗೂ 100% 48 ದಿವಸ ಪೂಜೆ ಮಾಡಿದರೆ ಸಾಕು.
ಹಾಂ
ಅವ್ರು ಎಂಥದ್ದೇ ಕೋರ್ಟ್ ಸಮಸ್ಯೆ ಇದ್ದರೂ ಕೂಡ ಅದು ಫಲಿತಾಂಶ ವೇಗವಾಗಿ ಪರಿಹಾರ ಆಗ್ತಿರುತ್ತೆ.
ಹಾಂ ವರ್ಷದಿಂದ.
5 ವರ್ಷದಿಂದ ನಡ್ಕೊತ ಇದ್ದಾವೆ.
ಹಾಂ ಹಾಂ
ಈ ನಾವು ಅಗರ್ಭ ಶ್ರೀಮಂತರೇನಲ್ಲ, ಭಾಳ ಬಡತನದ ಕುಟುಂಬದಾಗ ಹುಟ್ಟಿದರು.
ಹ್ಞೂ ಹಾಂ ಹಾಂ
ಆದರೆ ನಾವು ಇಲ್ಲಿ ಬಂದು ಕಾಲಿಟ್ಟ ಅಮ್ಮನ ಸನ್ನಿಧಾನಕ್ಕೆ ಕಾಲಿಟ್ಟ ಮೇಲೆ ನಮಗೆ ಪ್ರತಿಯೊಂದಕ್ಕೂ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ, ನಮ್ಮ ಜೀವನದ ಉಪಾಯಕ್ಕಾಗಲಿ ಎಲ್ಲ ರೀತಿಯಿಂದನೂ ಭಾಳ ಒಳ್ಳೆಯದಾಗೈತಿ.
ಹ್ಞೂ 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 ಹ್ಞೂ. ಹೌದಾ?
ಅದಕ್ಕಾಗಿ ನಡ್ಕೊಂತದವೆ.
ಅಲ್ಲ, ಏನಾದರೂ ಸಮಸ್ಯೆ ಆಗಿದೆ ನಿಮ್ಮ ಜೀವನದಲ್ಲಿ?
ನಮ್ಮ ಜೀವನದಲ್ಲಿ ಭಾಳ ಸಮಸ್ಯೆ ಅಂದರೆ ನಮ್ಮ ಮಗಳದ್ದು ಅಂತರ್ಜಾತಿ ವಿವಾಹ ಆಗಿತ್ತು.
ಹಾಂ ಹಾಂ.
ಅವರು ಕೋಟ್ಯಾಧಿಪತಿಗಳು, ನಾವು ಅಗದಿ ಕಡುಬಡವರು.
ಓಕೆ. ಹ್ಞೂ
ವಿವಾಹ ಆಗಿಬಿಡ್ತು. ಆದರೆ ಅದನ್ನು ದಿಕ್ಕಾಬಟ್ಟೆ ಮಾಡಬೇಕು ಅಂತ ನಡುಗಿನ ಜನ ಮತ್ತು ಆ ಫ್ಯಾಮಿಲಿಯವರು ಭಾಳ ಒದ್ದಾಡಿದ್ರು.
ಹ್ಞೂ
ಆದ್ರೆ ನಾವು ಅಮ್ಮನ ಸನ್ನಿಧಿಗೆ ಬಂದು ಕೈಕಾಲು ಕಟ್ಕೊಂಡಾಗ ಅಮ್ಮ ನಿನ್ನ ಮಗಳಲ್ಲದು ನನ್ನ ಮಗಳು, ಆಕೆಗೆ ಯಾವ ರೀತಿ ತೊಂದರೆ ಆಗದಂಗೆ ನಾನು ನೋಡ್ಕೊಂತೀನಿ, ನೀ ಏನು ಹೆದರಕ್ಕೆ ಹೋಗ್ಬಾರ್ದು ಮಗನೇ, ನಾನು ಅದೇ ನೋಡ್ಕೊಂತೀನಿ ಅಂತ ಆ ಅಮ್ಮನ ದಯದಿಂದ ಇವತ್ತಿಗೂ ಅವರು ಭಾಳ ಆರಾಮಾಗಿದ್ದಾರೆ.
ಹ್ಞೂ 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 ಹ್ಞೂ. ಓಕೆ. ಹ್ಞೂ
ಯಾವ ತೊಂದರೆ ತಾಪತ್ರೆ ಇಲ್ದಂಗೆ ಗಂಡ ಹೆಂಡತಿ ಮಾವ ಅತ್ತಿದಿರು ಎಲ್ಲರೂ ಒಳ್ಳೆಯ ರೀತಿಯಿಂದ ನನ್ನ ಮಗಳ ಜೊತೆ ಹೊಂದ್ಕೊಂಡು ಹೋಗೋಕತ್ಯಾರ.
ಹ್ಞೂ ಹ್ಞೂ. ಓಕೆ. ಇಲ್ಲಿ ಬರೋ ಹ್ಞೂ.
ಅದೊಂದು ದೊಡ್ಡ ಅನುಕೂಲ ರೀ ನಮಗೆ.
ನಮಸ್ಕಾರ.
ಮಾ, ಎಲ್ಲಿಂದ ಬಂದಿದ್ದೀರಾ?
ನಾವು ಶಿಕಾರಿಪುರದಿಂದ ಬಂದವ್ರಿ.
ಶಿಕಾರಿಪುರದಿಂದ ಬಂದಿದ್ದೀರಾ? ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಮ್ಮ?
ಇಲ್ಲ, 3-4 ವರ್ಷ ಆಯ್ತು ನಾವು ಬರಾಕತ್ತಿ ಇಲ್ಲಿ.
ಹೌದಾ, 3-4 ವರ್ಷದಿಂದ ಬರ್ತಾ ಇದ್ದೀರಾ?
ಹ್ಞೂ ರೀ, ಬರ್ತಾ ಇರ್ತೇವೆ.
ಅಂತ ಏನು ಸಮಸ್ಯೆ ಆಯ್ತಮ್ಮ?
ನಾವು ಮನೆಯಲ್ಲಿ ನಮ್ಮದು ಊರಲ್ಲಿ ಹೊಲ ಐತ್ರಿ.
ಹಾಂ ಹಾಂ
ಬೋರು ಹೊಡ್ಸೋಣ ಅಂತ ಹೋಗಿದ್ವಿ, ಒಂದು ಬೋರ್ ಫೇಲ್ ಆಗಿಬಿಡ್ತು.
ಹಾಂ ಹಾಂ.
ಆಮೇಲೆ ಅಮ್ಮನ ಹತ್ರ ಬಂದ್ವಿ, ಅಮ್ಮಾರು ಕರ್ಕೊಂಬಂದರು.
ಹ್ಞೂ ಹ್ಞೂ
ಕರ್ಕೊಂಬಂದು ಅಮ್ಮಾರು ಒಂದು ಕಾಯಿ ಕೊಟ್ಟರು. ಅದನ್ನ ಹೋಗಿ ಕಟ್ಟೆಲ್ಲ ಮಾಡಿ ಬೋರ್ ಹೊಡ್ಸಿದ್ರೆ ಇಂಥ ಹತ್ರನೇ ಜಾಗ ತೋರಿಸ್ತು ಅಮ್ಮ.
ಹ್ಞೂ. ಹಾಂ ಹಾಂ
ಮಣ್ಣು ತಗೊಂಬಂದು ತೋರಿಸಿದ್ರು. ಅಂಥ ಹತ್ರನೇ ಹೋಗಿ ಹೊಡ್ಸಿದ್ರೆ ಇಷ್ಟೇ ಅಡಿಗೆ ನೀರು ಬೀಳ್ತತಿ ಅಂತ ಹೇಳಿತ್ತು.
ಹಾಂ ಹಾಂ ಹಾಂ.
110 ಅಡಿಗೆ ನೀರು ಹೇಳಿದ್ರೆ ಅಷ್ಟಕ್ಕೆ ನೀರು ಬಿತ್ತು. 4 ಇಂಚ್ ಹೇಳಿತ್ತು, 4 ಇಂಚ್ ನೀರು ಬಂತು.
ಹ್ಞೂ ಹ್ಞೂ ಹ್ಞೂ.
ನಮಗೆ ಒಳ್ಳೇದಾಗೈತಿ. ಈಗ ಅಮ್ಮನಿಗೆ ಯಾವಾಗಲೂ ಬರ್ತಾ ಇರ್ತೀವಿ.
ಹೆಸ್ರು ಮೇನಕಾ ಅಂತ, ತಾಳಗುಂದಿಂದ ಬಂದೇನಿ. ಕೊಟ್ಟಿರೋದು ಕ್ವಾಣ್ಕಪ್ ನೇರ್ಲಿಗೆ. ಗಂಡ ಹೆಂಡತಿ ಸಮಸ್ಯೆ ಇತ್ತು, ಒಂದು ವರ್ಷ ಆಗಿತ್ತು. ಒಡನಾಟ ಇಲ್ಲ, ಸಂಪರ್ಕ ಇಲ್ಲ, ಅದಕ್ಕೆ ಬಂದೆ ಕೇಳೋಕ್ಕೆ.
ಹೌದಾ? ನಿಮ್ಗೇನು ಅನ್ಸುತ್ತಮ್ಮ, ಪರಿಹಾರ ಸಿಗುತ್ತಾ ಇಲ್ಲಿಂದ ಅಮ್ಮನ ಸನ್ನಿಧಾನದಿಂದ?
ಮೂರು ಟೈಮ್ ಬಂದೇನಿ, ಸಿಗುತ್ತೆ ಅಂದ್ಕೊಂಡೇನಿ.
ಹ್ಞೂ ಹ್ಞೂ.
ನಡೆಸ್ಕೊಡ್ಬೇಕಮ್ಮ.
ಹೌದಾ? ನಿಮ್ಗೆ ಹೆಂಗೆ ಫೀಲ್ ಆಗ್ತಾ ಇದೆ? ಆಗುತ್ತಾ ನಿಮ್ಮ ಕೆಲಸ?
ಆಗುತ್ತೆ ಅಂತ ಅಂದ್ಕೊಂಡೆ.
ಕಣ್ಣೀರು ಹಾಕ್ಬೇಡಿ, ಎಲ್ಲ ಒಳ್ಳೇದು ಮಾಡ್ತಾನೆ ಆ ಭಗವಂತನು. ಗಾಬರಿ ಆಗ್ಬೇಡಿ. ಆ ಭಗವಂತನ ಅವರೇ ಅಂದರೆ ಸತ್ಯ ಅಂತೂ ಖಂಡಿತವ ಆಗುತ್ತೆ ನಿಮ್ಮ ಕೆಲಸ ಅಲ್ವಾ? ಆ ನಂಬಿಕೆಯಿಂದ ಬಂದಿದ್ದೀರಾ, ಅದು ಹಾಗೆ ಆಗುತ್ತೆ. ನಿಮ್ಗೇನು ಅನಿಸುತ್ತೆ, ಆಗುತ್ತಾ ಇಲ್ಲ?
ಆಗುತ್ತೆ ಅನ್ನಿಸ್ತೈತೆ.
ಹೌದಾ? ಧನ್ಯವಾದ.